Kulali ಪಿಕೆಪಿಎಸ್ಗೆ ಮಹಿಳಾ ಸಾರಥಿ. ಅವಿರೋಧವಾಗಿ ಆಯ್ಕೆಯಾದ ವಿಜಯಲಕ್ಷ್ಮಿ. ಕೇವಲ 15 ವರ್ಷಗಳಲ್ಲಿ ಅದ್ವಿತೀಯ ಸಾಧನೆ, ಸುಮಾರು 50 ಕೋಟಿಗೂ ಅಧಿಕ ವಹಿವಾಟು ದಾಖಲೆ, ಜಿಲ್ಲೆಯಲ್ಲೇ ವಿಶೇಷ ಸ್ಥಾನ, ರೈತರಿಗೆ ವರದಾನ, ಅದುವೇ Kulali PKPS. ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ಕುಳಲಿ ಬಾಗಲಕೋಟೆ ಜಿಲ್ಲೆಯಲ್ಲಿ ವಿಶೇಷತೆ ಹೊಂದಿದೆ. ರೈತರಿಗೆ ಬಹಳಷ್ಟು ಪ್ರಯೋಜನಕಾರಿಯಾದ ಈ ಬ್ಯಾಂಕ್ನ 2025ರ ಸಾಲಿನ ಚುನಾವಣೆ ಇತ್ತೀಚೆಗೆ ನಡೆಯಿತು.
2025ನೇ ಸಾಲಿನ ಈ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ಕುಳಲಿಯ ಚುನಾವಣಾ ಘೋಷಣೆ ಆಗಿತ್ತು. ಕಾರಣಾಂತರಗಳಿಂದ unopposed ಆಗಲಿಲ್ಲ. ಅನಿವಾರ್ಯವಾಗಿ ಎಲೆಕ್ಷನ್ ಮಾಡಲೇಬೇಕಾದ ಪ್ರಸಂಗ ಬಂತು. ಅದಕ್ಕಾಗಿ ಎಲ್ಲ ಅಭ್ಯರ್ಥಿಗಳು ನಾಮಿನೇಷನ್ ಮಾಡಿ ಎಲ್ಲರೂ ಕಣಕ್ಕಿಳಿದ್ರು. ಅದರೊಳಗೆ ಎಲ್ಲ ರೈತ ಬಾಂಧವರು ಇಲ್ಲಿ ವೋಟ್ ಹಾಕ್ಬೇಕಾರೆ ಅವರಿಗೆ ಸೂಕ್ತ ಅಭ್ಯರ್ಥಿಗಳನ್ನು ಅವರಾಗಿ ಚಾಯ್ಸ್ ಮಾಡ್ಕೊಂಡು ಅವರು ಯಾರಿಗೆ ಹಾಕಿದ್ರೆ ಯೋಗ್ಯ ಆಕೈತಿ, ಯಾರಿಂದ ಅನುಕೂಲ ಆಕೈತಿ ಎಲ್ಲ ರೈತರಿಗೆ ಅನ್ನೋ ಉದ್ದೇಶಕ್ಕಾಗಿ ನಮ್ಮೆಲ್ಲರನ್ನು ಆರಿಸಿ ತಂದಿದ್ದಾರೆ. ಅದೇ ರೀತಿ ಯಾವುದೇ ಕಾರಣಕ್ಕೂ ಯಾರಿಗೂ ಅನ್ಯಾಯ ಆಗದಂಗೆ ನಾವೆಲ್ಲರೂ ಕೂಡಿ ಹೀಗೆ ಮುಂದೆ ನಡೆಸ್ಕೊಂಡು ಹೋಗ್ತೀವಿ ಅಂಥೇಳಿ.
ಕಳೆದ 15 ವರ್ಷಗಳಿಂದ ಈ ಬ್ಯಾಂಕ್ ಗ್ರಾಮೀಣ ಭಾಗದ ರೈತರ ನೆರವಿಗೆ ನಿಂತಿದೆ. ಇದುವರೆಗೂ ಕೇವಲ ಪುರುಷರೇ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ರು. ಈ ಬಾರಿ ಮಹಿಳಾ ಅಭ್ಯರ್ಥಿಯೋರ್ವರು ಬ್ಯಾಂಕ್ನ ಚುಕ್ಕಾಣಿ ಹಿಡಿದಿದ್ದಾರೆ.
ಅವರಿಗೆ ಅಧ್ಯಕ್ಷ ಸ್ಥಾನವನ್ನು ಈ ಹಿಂದಿನಿಂದ 15 ವರ್ಷದಲ್ಲಿ ಮೊಟ್ಟ ಮೊದಲ ಬಾರಿಗೆ ಮಹಿಳಾ ಅಧ್ಯಕ್ಷರನ್ನು ಅವಿರೋಧವಾಗಿ ಮಾಡಿದಂಥ ಎಲ್ಲ ನಮ್ಮ ಬೆಳಗಲಿ ಕುಟುಂಬದ ಪರಿವಾರದ ಮೇಲೆ ಇಟ್ಟಂಥ ಪ್ರೀತಿ, ನಂಬಿಕೆ, ವಿಶ್ವಾಸ, ಗೌರವವನ್ನು ನಾವು ಯಾವತ್ತೂ ಅವರಿಗೆ ಚಿರಋಣಿಯಾಗಿ ಇರುತ್ತೇನೆ.
ವಿಜಯಲಕ್ಷ್ಮಿ ಬೆಳಗಲಿ ಪ್ರಥಮ ಮಹಿಳಾ ಅಧ್ಯಕ್ಷರಾಗಿ ಅವಿರೋಧ ಆಯ್ಕೆಯಾಗಿದ್ದಾರೆ. ಜೊತೆಗೆ ವೆಂಕಪ್ಪ ತಳವಾರ ಉಪಾಧ್ಯಕ್ಷರಾಗಿ ಕುರ್ಚಿ ಅಲಂಕರಿಸಿದ್ರು. ಎಲ್ಲರಿಗೂ ವಿಜಯಲಕ್ಷ್ಮಿ ಅವರು ಕೃತಜ್ಞತೆ ಸಲ್ಲಿಸಿದ್ರು.
ಅವಿರೋಧವಾಗಿ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದಂತಹ ಎಲ್ಲ ಕುಳಲಿ ಗ್ರಾಮದ ಸಮಸ್ತ ಗುರು ಹಿರಿಯರಿಗೆ, ತಾಯಂದಿರಿಗೆ, ರೈತ ಬಾಂಧವರಿಗೆ ಹಾಗೂ ಎಲ್ಲ ನನ್ನ ಆತ್ಮ ಬಂಧುಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ.
12 ಜನ ನಿರ್ದೇಶಕರನ್ನೊಳಗೊಂಡ ನೂತನ ತಂಡದಿಂದಲೂ ಇನ್ನೂ ಹೆಚ್ಚಿನ ಕಾರ್ಯಗಳು ಆಗಬೇಕೆಂಬುದು ಎಲ್ಲರ ಆಶಯವಾಗಿದೆ. ಜಿಲ್ಲೆ, ರಾಜ್ಯದಲ್ಲಿ ಮತ್ತಷ್ಟು ಹೆಸರುವಾಸಿಯಾಗಬೇಕೆಂದು ಹಿರಿಯರು ಆಶಯ ವ್ಯಕ್ತಪಡಿಸಿದರು.
2025ನೇ ಚುನಾವಣೆಯಲ್ಲಿ ಈ ಕೃಷಿ ಪತ್ತಿನ ಒಂದು ನಮ್ಮ ಬ್ಯಾಂಕಿನ ಚುನಾವಣೆಯ ಸೂಕ್ತವಾದ ಒಂದು ಅಭ್ಯರ್ಥಿಯನ್ನು ಆಯ್ಕೆ ಮಾಡಿಕೊಟ್ಟಿದ್ದಾರೆ. ಈಗ 2010ರಿಂದ ಇಲ್ಲಿವರೆಗೆ ಅಂದರೆ 15 ವರ್ಷ ಕಾಲ ಇದು ಅತ್ಯುತ್ತಮ ಒಂದು ಬ್ಯಾಂಕಾಗಿ ಮುಂದುವರೆದಿದೆ. ಇದೇ ರೀತಿ ಇನ್ನೂ ಹೆಚ್ಚಿನದಾಗಿ ನಮ್ಮ ಎಲ್ಲ ಸದಸ್ಯರು ಕೂಡಿ ಒಂದು ಹೆಚ್ಚಿನ ಪ್ರಮಾಣದಲ್ಲಿ ಬ್ಯಾಂಕಿನ ವ್ಯವಸ್ಥೆಯನ್ನು ಮತ್ತು ಈ ಬ್ಯಾಂಕಿನ ಸುಧಾರಣೆಗೆ ಒಟ್ಟು ಕೈ ಜೋಡಿಸಿ ಮತ್ತು ನಮ್ಮ ಬ್ಯಾಂಕಿನ ಒಂದು ಹೆಸರನ್ನು ಯಶಸ್ವಿಯಾಗಿ ಜಿಲ್ಲೆಯಲ್ಲಿ, ರಾಜ್ಯ ಮಟ್ಟದಲ್ಲಿ ತಂದು ಕೊಡಬೇಕಂತ ಹೇಳಿ ನಮ್ಮ ಸದಸ್ಯರಲ್ಲಿ ಕೇಳ್ಕೊಳ್ತೇನೆ.
ಈ ಬ್ಯಾಂಕ್ ಸುಸಜ್ಜಿತವಾದ ಕಟ್ಟಡ ಹೊಂದಿದೆ. ಡಿಜಿಟಲ್ ಸೇವೆಗಳು, ಅತ್ಯುತ್ತಮ ಕ್ಯಾಬಿನ್ಗಳು, ಅಗತ್ಯ ಸಿಬ್ಬಂದಿಗಳನ್ನ ಒಳಗೊಂಡಿದೆ. ಸುಂದರವಾದ ಬ್ಯಾಂಕ್ ಆವರಣವಿದ್ದು ಇದರ ಶ್ರೇಯೋಭಿವೃದ್ಧಿಗೆ ಇಲ್ಲಿನ ಸಿಇಒ ಅವರ ಪಾತ್ರವೂ ಮುಖ್ಯವಾಗಿದೆ.
2025ರ 5 ವರ್ಷದ ಅವಧಿಗಾಗಿ ಆಯ್ಕೆಯಾದಂಥ 12 ಜನ ಸದಸ್ಯರಿಗೆ ಹಾಗೂ ಅವಿರೋಧವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾದ ಆಗಿರ್ತಕ್ಕಂಥ ಸಹೋದರಿ ವಿಜಯಲಕ್ಷ್ಮೀ ಪರಸಪ್ಪ ಬೆಳಗಲಿ ಹಾಗೂ ಉಪ ಅಧ್ಯಕ್ಷರಾಗಿ ಆಯ್ಕೆಯಾದಂಥ ಶ್ರೀ ವೆಂಕಪ್ಪ ಯಮನಪ್ಪ ತಳವಾರ್ ಇವರಿಗೂ ಕೂಡ ನಮ್ಮ ಸಿಬ್ಬಂದಿ ವರ್ಗದ ಪರವಾಗಿ ಹಾಗೂ ಎಲ್ಲ ನಮ್ಮ ಸಂಘದ ಸರ್ವ ಸದಸ್ಯರ ಪರವಾಗಿ, ನಮ್ಮ ಎಲ್ಲ ಸಹಕಾರ ಇಲಾಖೆ, DCC ಬ್ಯಾಂಕಿನ ಅಧಿಕಾರಿಗಳ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ, 15 ವರ್ಷದಲ್ಲಿ ಒಂದು ಇತಿಹಾಸವನ್ನು ನಿರ್ಮಿಸಿದಂಥ ಈ ಸಂಘದ ಶ್ರೇಯೋಭಿವೃದ್ಧಿಗೆ ಈ ಎಲ್ಲ ಚುನಾಯಿತರಾದಂಥ ಎಲ್ಲ ಪದಾಧಿಕಾರಿಗಳು, ಸಿಬ್ಬಂದಿ ವರ್ಗದವರು ಕೂಡಿಕೊಂಡು ಇನ್ನಷ್ಟು ರೈತರ ಸೇವೆಯನ್ನು ಮಾಡ್ತೀವಿ ಅನ್ನುವಂಥ ಮಾತನ್ನು ಹೇಳ್ತಾ ಅವರಿಗೆ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸ್ತಾ.
ಪ್ರಸ್ತುತ 50 ಕೋಟಿಗೂ ಅಧಿಕ ವ್ಯವಹಾರವನ್ನ ಈ ಬ್ಯಾಂಕ್ ಹೊಂದಿದೆ. ಗ್ರಾಮೀಣ ಭಾಗದ ರೈತರಿಗೆ ಸಾಲಗಳನ್ನ ನೀಡುತ್ತಾ ಅವರ ಏಳಿಗೆಗೆ ಕಾರಣವಾಗಿದೆ. ಸಾಲ ವಸೂಲಾತಿಯಲ್ಲೂ ಈ ಬ್ಯಾಂಕ್ ಮುಂಚೂಣಿಯಲ್ಲಿದೆ.
ಸೊಸೈಟಿ ಸಿಬ್ಬಂದಿ ಆಗಲಿ ಅಥವಾ ನಮ್ಮ ಒಟ್ಟರು ಮೆಂಬರ್ಗಳಾಗಲಿ ಈ ನಡ್ಸ್ಕೊಂಡು ಬಂದದಕ್ಕಾಗಿ ನಮ್ಮ ಕುಳಲಿ ಪ್ರತಿಯೊಬ್ಬರಿಗೆ ಏನು ಸಹಾಯ ಆಗಬೇಕಲ್ಲ ಅದಷ್ಟು ಸಹಾಯ ಆಗೈತೆ. ಸಬ್ಸಿಡಿ ಆದಾಗಲಿ, ಸಾಲಗಳು ಒಂದು ಡ್ರಿಪ್ ಸಾಲ ಆಗಲಿ, ಪ್ರತಿಯೊಂದು ಟ್ಯಾಕ್ಟರ್ ಸಾಲ ಆಗಲಿ ಕೊಟ್ಟದ್ದು ಹೈಯೆಸ್ಟ್ ಈ ತಾಲೂಕದಾಗ ಆಗಿದ್ರೆ ನಮ್ಮ ಕುಳಲಿ ಸೊಸೈಟಿ. ಅದಕ್ಕಾಗಿ ಇನ್ನಾದರೂ ಈಗೇನು ಹೊಸದಾಗಿ ಮೆಂಬರ್ಗಳನ್ನ ಆರಿಸಿ ತರಬೇಕಾದ್ರೆ ನಾವು ಎಲ್ಲರೂ ಶತಗತ ಪ್ರಯತ್ನ ಪಟ್ಟು ಪ್ರತಿಯೊಬ್ಬರು ಸದಸ್ಯರು ಅಂತ ಆಯ್ಕೆ ಆಗಿದ್ದಾರೆ. ಇನ್ನೂ ಪ್ರಮಾಣದಲ್ಲಿ ಅವರು ಒಟ್ಟು ಹೆಚ್ಚಿನ DCC ಬ್ಯಾಂಕಿನಿಂದ ಸಾಲವನ್ನು ತಂದು ಇಲ್ಲಿ ನಮ್ಮ ಕುಳಲಿ ರೈತರಿಗೆ ಜಾಸ್ತಿ ಸಾಲವನ್ನು ಕೊಡೋದ್ರ ಮುಖಾಂತರ ಸಿಬ್ಬಂದಿಯವರಾಗಲಿ ಅಥವಾ ನಮ್ಮ ಮೆಂಬರ್ ಆಗಲಿ ಅಧ್ಯಕ್ಷರಾಗಲಿ ಕೂಡಿಕೊಂಡು ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಇದನ್ನು ನಡೆಸ್ಕೊಂಡು ಹೋಗ್ಬೇಕಂತ ಹೇಳಿ.
ಮೊದಲು ಏನು ಅಧ್ಯಕ್ಷರಿದ್ದರು, ಸ್ಟಾರ್ಟಿಂಗ್ ಒಂದು 10 ಮಂದಿ ಕೂಡಿ ಇಲ್ಲಿ PKPS start ಮಾಡಿದರು. ಈ ಎಲ್ಲ ಕ್ರೆಡಿಟ್ ಅವ್ರಿಗೆ ಸಲ್ಬೇಕಾಕತಿ. ಯಾಕಂದ್ರೆ ಕಡಿಮೆ ಅವಧಿಯೊಳಗೆ ಸುಮಾರು ಇಲ್ಲಂದ್ರೆ ಒಂದು ಹತ್ತತ್ರ 53 ಕೋಟಿ ರೂಪಾಯಿ ವ್ಯವಹಾರ ಈ ಸದ್ಯಕ್ಕೆ ನಡ್ಸಾಕತ್ತಾರ. ಅಂದ್ರೆ ಒಂದು 15 ವರ್ಷ 20 ವರ್ಷ ಅಷ್ಟ ಆತಿಲ್ಲಿ. 2010ರಾಗ PKPS ಹೊಸಾದ್ ಮಾಡಿದರು. ಒಳ್ಳೆಯ ಆಡಳಿತ ಮಂಡಳಿ ಆಗಿದ್ದು, ಒಳ್ಳೆಯ ಸಿಬ್ಬಂದಿ ಆಗಿರ್ಬೋದು. ಈ ಸುಮಾರು 53 ಕೋಟಿ ತನಕ ವ್ಯವಹಾರ ಮಾಡಕತ್ತಾರ PKPS ಒಳಗೆ. ಒಳ್ಳೆಯ ಲಾಭ ತಂದು ಕೊಟ್ಟಾರು. ಎಲ್ಲ ರೈತರಿಗೆ ಅನುಕೂಲ ಮಾಡಿ ಕಡೆ ಕಟ್ಟ ಕಡೆ ರೈತರಿಗೂ ಯಾರ್ದು ಇನ್ಫ್ಲೂಯೆನ್ಸ್ ಇಲ್ಲಾರ್ದ ಬಂದ ರೈತರಿಗೂ ಇಲ್ಲಿ ಸಾಲ ಹಾಕಿ ಕೊಟ್ಟಾರು. ಈ ಎಲ್ಲ ಒಳ್ಳೆ ರೀತಿ ನಡ್ಕೊಂಡು ಬಂದೈತಿ ಅಂತ ಹೇಳಿ ಎರಡು ಮಾತು ಮುಗಿಸು.
ನೂತನವಾಗಿ ಚುನಾಯಿತರಾದ ನಿರ್ದೇಶಕರುಗಳಿಂದ ಕುಳಲಿ ಪಿಕೆಪಿಎಸ್ ಇನ್ನಷ್ಟು ಹೆಚ್ಚಿನ ರೈತರಿಗೆ ಸಹಾಯ ಹಸ್ತ ಚಾಚುವಂತಾಗಲಿ ಎಂಬುದೇ ಈ ಭಾಗದ ಜನರ ಆಶಯ. Run TV news, Kulali.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.